ಸಿರ್ತಾನ ಕೊಡಿಸಿರ್ತಕ್ಕಂಥ ಮಾಲಿಂಗರಾಯ ಪಾನೂರು ಮಠದಾಗ ಬಂದು ಸಿರ್ತಾನ ತಗೊಂಡು ಹೋದಂತ ದೈಗೊಂಡಗೌಡ.
ಗೌಡ.
ದೈಗೊಂಡಗೌಡ ಕೊನೂರು ಕರಿದೇವ್ರ ಹಬ್ಬ ಹಾಕಾಕ ಬರ್ಬೇಕಾದ್ರ ಅಂಗಳ ತುಂಬಾ ಇಂಗಳ ಗೂಟ ಜಡದಿದ್ದ, ಅಗಸಿಗೆ ಬೋರ್ ಜಾಲಿಗೆ ಬಿಟ್ಟಿದ್ದ, ವಿಷದ ಬಾಯಿ ಒಳಗೆ ಏಳು ಜನದ ಹೂ ಬಿಟ್ಟಿದ್ದ. ಬಂಡಿ ಹಾಲಿಗೆ ತಂದಲ್ಲಿ ಸುರುವಿದ್ದ.
ಹಾ ಹಾ
ಕೊಂಡದೊಳಗ ಮಾಳಿಂಗರಾಯ ಹಾರಬೇಕಂತ ಹೇಳಿದ್ದ. ಎಂತಾದ ಮಾಳಿಂಗರಾಯ ಅಂದ ಕರೆ ದೇವರು ಪ್ರಾಣ ತೆಗಿಬೇಕಂತ ದೈಗೊಂಡ ಗೌಡನಲ್ಲಿ ಎಲ್ಲಿದ ಸೇಟ ಇತ್ತು?
ಹಾ ಹಾ ಶಕ್ತಿ ಎಲ್ಲಿಂದ ಬಂದಿತ್ತು?
ಮಾಳಿಂಗರಾಯ ಬೀರದೇವರ ಸಿರ್ತಾನ ಕೊಟ್ಟಾರ, ದೈಗೊಂಡ ಗೌಡ ಒಳ್ಳೇದು ಮಾಡ್ಯಾರ.
ಏ, ಒಳ್ಳೇದರ ಮಾಡ್ಯಾರಲ್ಲ.
ಸಿರ್ತಾನ ಕೊಟ್ಟ ಗುರುವಿಗೆ ಹೂವಿನೊಳಗೆ ಮಣಗಿಸ್ಬೇಕು, ಹಾಲಿನೊಳಗೆ ಎರಿಬೇಕು, ತುಪ್ಪದ ಊಟ ಮಾಡಿಸ್ಬೇಕು.
ಹೌದು.
ಕರೆ ಮಾಳಿಂಗರಾಯ ಕರೆ ದೇವರದು ಪ್ರಾಣ ತೆಗಿಬೇಕಂತ ದೈಗೊಂಡ ಗೌಡ ಬಂಗಾಲ ದೇಶದಿಂದ ಚಾಡಿಕೋರ, ಉದ್ಯಾಕೋರ, ಬುದ್ಧಿಕೋರ ಮಂದಿನೆಲ್ಲ ಯಾಕೆ ತರಿಸಿದ? ಅವ್ರು ಪ್ರಾಣ ಹೊಡಿಬೇಕಂತ ಯಾಕೆ ಮಾಡಿದ? ಅಂತ ತಪ್ಪ ಮಾಳಿಂಗರಾಯ ಬೀರದೇವ್ರು ಏನ್ ಮಾಡಿದ್ರು? ದೈಗೊಂಡ ಗೌಡನಲ್ಲಿ ಅಂತ ಸಿಟ್ಟು ಯಾಕಿತ್ತು?
ಓಹೋ.
ಅಂತವನಿಗೆ ನಮ್ಮ ಹಾಲು ಮತದವರು ಸಮುದ್ರದಂತ ಭಕ್ತ ಅಂತ ಬಿರುದು ಕೊಟ್ಟಾರ. ಅವರಿ ಇಂತಾದವನಲ್ಲಿ ಮನಸ್ಸದ. ಗುರುಜಿ ಅವರ ಮುಂದಿನ ಪಾಳ್ಯಕ್ಕೆ ಇದೊಂದು ಮಾತು ತಿಳಿಸ್ಕೊಟ್ರಿ ಅಂದ್ರ ಮುಂದೆ ನಾವು ಮತ್ತೆ ಇದೇ ಒಂದು ಹಾಲು ಮತದ ಧರ್ಮ ಬೆಳ್ತದ ಅನ್ನುವಂತ ಮಾತಿದು ಒಂದನೇದು.
ಹೌದು.
ಎರಡನೇದು.